ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇಡೀ ದಕ್ಷಿಣ ಭಾರತದಲ್ಲೇ ಒಂದು ಸೂಕ್ಷ್ಮಾತಿ ಸೂಕ್ಷ್ಮ ಸಮಾಜದ ಒಂದು ಧಾರ್ಮಿಕ ಅಥವಾ ಧಾರ್ಮಿಕ ಕುಟುಂಬ ಇಡೀ ದೇಶದಲ್ಲೇ ಎಷ್ಟು ವ್ಯವಸ್ಥಿತವಾಗಿ ಧಾರ್ಮಿಕ ಕಾರ್ಯಕ್ರಮ, ದಾಸೋಹ, ಶಿಕ್ಷಣ, ಆರ್ಥಿಕವಾಗಿ ದುರ್ಬಲ ಆಗಿರ್ತಕ್ಕಂಥ ಮಹಿಳೆಯರಿಗೆ ಅವರು ಸ್ವಾವಲಂಬಿಗಳಾಗಲಿಕ್ಕೋಸ್ಕರ ಮಹಿಳಾ ಸಂಘದ ಗಳಿಗೆ ಕಡಿಮೆ ಬಡ್ಡಿಯಲ್ಲಿ ಸಾಲ ಕೊಡುವಂಥದ್ದು. ರಾಜ್ಯದಲ್ಲಿ ಯಾವುದೇ ದೇವಸ್ಥಾನಗಳನ್ನು ಮಾಡಿದ್ರೂ ಕೂಡ ಸರ್ಕಾರ ನಲವತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಊರಿನ ಜನ, ಇನ್ನು ಉಳಿಕೆದು ಧರ್ಮಸ್ಥಾನ. ಯಾಕೆಂದರೆ ನನ್ನ ಕ್ಷೇತ್ರದಲ್ಲೂ ಕೂಡ ಸುಮಾರು ಐದು ದೇವಸ್ಥಾನಗಳನ್ನು ಮಾಡಿಸಿದ್ವಿ. ಒಂದು ಅರ್ಜುನಹಳ್ಳಿ ಈಶ್ವರ ದೇವಸ್ಥಾನ, ಇನ್ನೊಂದು ಮಾಯಗೋಡ್ನಹಳ್ಳಿ ಈಶ್ವರ ದೇವಸ್ಥಾನ, ಮತ್ತು ಕುಪ್ಪೆ ದೇವಸ್ಥಾನ, ಮತ್ತು ಈಗ ಲಾಲ್ನಹಳ್ಳಿ ದೇವಸ್ಥಾನ. ಈ ರೀತಿ ಧರ್ಮಸ್ಥಾನದ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಟ್ರಸ್ಟಿಂದಲೂ ಕೂಡ ನಲವತ್ತು ಪರ್ಸೆಂಟನ್ನು ರಾಜ್ಯದಲ್ಲಿ ಯಾವುದೇ ದೇವಸ್ಥಾನಗಳು ಮಾಡಿದ್ರೂ ಕೂಡ ಹಣವನ್ನು ಕೊಡ್ತಾರೆ. ಇತ್ತೀಚೆಗೆ ಒಂದು ಆರೋಪವನ್ನು ಕೆಲವರ ಷಡ್ಯಂತ್ರದ ಮೇಲೆ ಹೊರಿಸಿದ್ದಾರೆ. ನಾವು ಕೂಡ ಇಂಥ ಆರೋಪ ಬಂದಂಥ ಸಂದರ್ಭದಲ್ಲಿ ಪಾರದರ್ಶಕತೆಯಿಂದ ನಡೀಲಿ ಅಂಥೇಳಿ ನಾವು ಯಾರೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿಲ್ಲ. ಯಾಕೆಂದರೆ ಕೆಲವು ಸ್ನೇಹಿತರುಗಳು ಯಾರೂ ಹಸ್ತಕ್ಷೇಪ ಮಾಡಬಾರ್ದು, ತನಿಖೆ ನಡೀಲಿ ಅಂಥೇಳಿ ಸಲಹೆಗಳನ್ನ ಕೊಟ್ಟಿದ್ದರು. ನಾನಾದರೂ ಸರ್ಕಾರಕ್ಕಾಗಲಿ ಅಥವಾ ಕೆಲವು ವಕೀಲರು ಇರ್ಬೋದು, ನಮ್ಮ ಎಸ್ ಐ ಟಿ ಸ್ನೇಹಿತರಿರ್ಬೋದು, ಈಗ ಯಾರೋ ಒಬ್ಬರು ಬಂದು ಒಂದು ದೂರನ್ನು ಕೊಡ್ತಾರೆ, ನಾವು ಯೋಚನೆ ಮಾಡೋಣ. ನೂರಾರು ಶವಗಳು ಅಂತ ಅವತ್ತು ಕೊಟ್ಟಾಗ ರೂಢಿ ಇದೆ, ನಾವು ಮಾತನಾಡುವಂಥ ಸಂದರ್ಭದಲ್ಲಿ ಅಯ್ಯೋ ಭಾರ, ಹೆಣಭಾರ ಅಂತೀವಿ. ಅಂದರೆ ಯಾವುದೇ ವ್ಯಕ್ತಿ ಸಂತತ ಸತ್ತಂಥವ್ರನ್ನ ಒಬ್ಬರೇ ಎತ್ಕೊಂಡು ಹೋಗೋಕ್ಕಾಗಲ್ಲ. ಆಮೇಲೆ ಹೂಳ್ಬೇಕಾದ್ರೆ ನಾಲ್ಕೈದು ಅಡಿ ತೆಗೆದು ಒಬ್ಬರಿಂದ ಸಾಧ್ಯನಾ? ಇವೆಲ್ಲವನ್ನ ಯೋಚನೆ ಮಾಡಬೇಕು. ಆಮೇಲೆ ಯಾವ ಊರಲ್ಲಿ ತೆಗೀರಿ ಸ್ಮಶಾನ, ಇತ್ತೀಚೆಗೆ ಸರ್ಕಾರಗಳು ಮಾಡಿದ ನಂತರ ಈಗಲೂ ಕೂಡ ಎಷ್ಟು ದೇಹಗಳು ಸಿಗಲ್ಲ, ಎಷ್ಟೋ ಕಡೆ ಇನ್ನೂ ರಾಜ್ಯದ ಸ್ಮಶಾನಗಳೇ ಇಲ್ಲ. ಕೆಲವರು ಅವರ ಭಾವನೆಗಳಿಗೆ ತಕ್ಕಂತೆ ಇನ್ನೂ ಅನೇಕರನ್ನ ಜಮೀನುಗಳಲ್ಲೇ ಹಾಕೋತಾರೆ. ಇದು ಹೇಳಿ ಕೇಳಿ ನೇತ್ರಾವತಿ ನದಿ ದಂಡೆ ಹೊಳೆ ಬಂದಾಗ ಕೆಲವು ಬರ್ಲೂಬಹುದು, ಅಂಥವ್ರು ಯಾರನ್ನೋ ದಫನೂ ಆಗಿರ್ಬೋದು. ಇದನ್ನ ದೇಶದಲ್ಲೇ ದೊಡ್ಡ ಇಶ್ಯೂ ಮಾಡಿದ್ರು. ಈಗ ಹೇಳಿದ್ದಾರೆ ನಿನ್ನೆ ಎಸ್ ಐ ಟಿನ ಅರೆಸ್ಟ್, ಆ ವ್ಯಕ್ತಿನ ಅರೆಸ್ಟ್ ಮಾಡಿದ್ರೆ ಆ ಸಾಲದು, ಚಾಕುನ ನೀವು ಅರೆಸ್ಟ್ ಮಾಡಿದಿರಿ, ಚಾಕು ಹಿಂದೆ ಇತ್ತೆಲ್ಲ ಹಿಡಿ, ಅದು ನಿಷ್ಪಕ್ಷಪಾತವಾಗಿ ಪೊಲೀಸ್ ದಕ್ಷತೆಯಿಂದ ಇರೋದು ಈ- ಈ ರಾಜ್ಯದಲ್ಲಿ ಸತ್ಯ ಆಗಿದ್ರೆ ಇದರ ಹಿಂದೆ ಯಾರಿದ್ದಾರೆ, ಇದ್ರ ಷಡ್ಯಂತ್ರ ಏನು ಅನ್ನುವಂಥದ್ದು ಬಯಲಿಗೆ ಬರಬೇಕು. ನಾವೊಂದ್ ಮನೇಲಿ ಮದುವೆ ಮಾಡಿದ್ರೆ ಒಂದು ಮೂರಿಂದ ನಾಲ್ಕು ಸಾವಿರ ಜನ ಬಂದ್ರೆ ಒಂದ್ ದಿವ್ಸ ಊಟ ಹಾಕಿ ಕಳಿಸೋಷ್ಟರಲ್ಲಿ ಎಷ್ಟೊಂದು ಶ್ರಮ ತಗೋತೀವಿ, ಹತ್ತಾರು ವರ್ಷಗಳ ಕಾಲ ಅಷ್ಟು ಶಿಸ್ತಾಗಿ ಧರ್ಮಸ್ಥಳದಲ್ಲಿ ದಾಸೋಹ ನಡೀತದಲ್ಲ, ಅವೆಲ್ಲವನ್ನ ಸ್ವಲ್ಪ ಗಮನಿಸೋಣ. ಇದು ಏನೋ ಮುಖ್ಯಮಂತ್ರಿಗಳು ಅದೇನೋ ಒಂದು ಎಸ್ ಐ ಟಿ ಅಂತ ನಮಗೆ ಗೊತ್ತಾಯ್ತಾ ಇಲ್ಲ. ಅದರಲ್ಲಿ ಇದರಲ್ಲಿ ನಾವು ಮೇಲ್ನೋಟಕ್ಕೆ ದಕ್ಷತೆಯನ್ನು ಕೆಲಸ ಮಾಡಿದ್ದಾರೆ ಅಂತ ಅನ್ಕೋತೀವಿ. ಇನ್ನೊಂದು ಕೇಸಲ್ಲಿ ಎಸ್ ಐ ಟಿ ಏನು ಮಾಡ್ತು ಅನ್ನೋದು ನನಗೆ ಸ್ವತಃ ಅನುಭವ ಅದು. ಅದಿರಲಿ, ಇದನ್ನು ಖಂಡಿಸಿ ನಾಳೆ ಮಂಡ್ಯದಿಂದ ಮಾಜಿ ಸಚಿವರು, ಮಾಜಿ ಲೋಕಸಭಾ ಸದಸ್ಯರು ಪುಟ್ಟರಾಜು ಅವರು, ಅವ್ರ ಜೊತೆಯಲ್ಲಿ ಒಂದು ಇನ್ನೂರು ಕಾರು ಭಕ್ತಾದಿಗಳು ಇಲ್ವಾಲ್ದಲ್ಲಿ ಬಂದು ಜಾಯಿನ್ ಆಯ್ತಾರೆ. ಇಲ್ಲಿ ನಮ್ಮ ಚೆಲುವೇಗೌಡರು, ಮಾಜಿ ಮಹಾಪೌರರುಗಳು, ನಗರ ಪಾಲಿಕಾ ಸದಸ್ಯರು, ಇದು ಪಕ್ಷಾತೀತ. ಆದರೆ ಕುಮಾರಣ್ಣರವರು ಕೂಡ ಈ ವಿಚಾರವಾಗಿ ನೊಂದ್ಕೊಂಡಿದ್ದಾರೆ. ನಮ್ಮ ಎಮ್ ಎಲ್ ಸಿ ಮಂಜೇಗೌಡರು, ಇನ್ನೊಬ್ಬರು ವಿವೇಕಾನಂದ ಅವರು, ಮತ್ತು ನಮ್ಮ ಪಿರಿಯಾಪಟ್ಟಣ ಮಾದೇವಣ್ಣ, ಇನ್ನೂ ಅನೇಕರು ನಮ್ಮ ಚೌಲ್ಟ್ರಿ ಹತ್ರ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ನಾಳೆ ಬೆಳಗ್ಗೆ ಐದು ಗಂಟೆಗೆ ಅಲ್ಲಿಂದ ಇಲ್ವಾಲ್ದಲ್ಲಿ ರಾಜಣ್ಣ ಅವ್ರ ಟೀಮ್ ಜಾಯಿನ್ ಆಗುತ್ತೆ. ಅಲ್ಲಿಂದ ಕೆ ಆರ್ ನಗರ ಹೋಗಿ ಹರದನಹಳ್ಳಿ ಮೇಲೆ ಶನಿವಾರ ಸಂತೆನಲ್ಲಿ ಉಪಹಾರ, ದೇವರ ದರ್ಶನವನ್ನ ಮಾಡಿ ಬರುವಂಥದ್ದು. ಆದರೆ ನಮ್ಮ ಒತ್ತಾಯ, ಈ ರೀತಿಯ ಕಿಡಿಗೇಡಿಗಳು ಯಾರಿದ್ದಾರೆ ನಿರ್ದಾಕ್ಷಿಣ್ಯವಾದಂಥ ಕ್ರಮ ಆಗಬೇಕು. ಮೂರರಿಂದ ಹದಿನೆಂಟರ ತನಕ ಒಳ್ಳೆ ಕೆಲಸನೂ ಮಾಡಿದ್ರು. ಆದರೆ ಹದಿನೆಂಟರಿಂದ ಇಪ್ಪತ್ತ್ಮೂರರಿಂದ ಈಗಿದೆಯಲ್ಲ, ಇದರಲ್ಲಿ ಒಳ್ಳೇದಕ್ಕಿನ್ನ ಜನರಿಗೆ ಹೊರೆನೇ ಭಾಳ ಆಗಿದೆ. ಈ ನಾಡ್ ಕಚೇರಿಗಳಲ್ಲಿ ಆಪ್ರೇಟರ್ಗಳು ಕೆಲಸ ಮಾಡ್ತಾರೆ. ಆಪ್ರೇಟರ್ಗಳು, ವಿಲೇಜ್ ಅಕೌಂಟೆಂಟು ಇವರೆಲ್ಲ ಅರ್ಜಿ ಕೊಟ್ಟಿದ್ನ ಒಂದೊಂದು ನಾಡ್ ಕಚೇರಿಲಿ ಕೆಲಸ ಮಾಡ್ತಾರೆ. ಕೆಲಸ ಅವರು ವಿಲೇಜ್ ಅಕೌಂಟೆಂಟ್ ಕೊಟ್ಟಿರೋ ಅರ್ಜಿ, ವೃದ್ಧಾಪ್ಯ ವೇತನ, ವಿಧವಾ ವೇತನ ಈ ಥರದವೆಲ್ಲ ನೋಡೋದು ಡಿ ಟಿ ಪಿ ಆಪ್ರೇಟರ್ ಅವರು. ಔಟ್ಸೋರ್ಸ್, ಸರ್ಕಾರದಿಂದ ತಗೊಂಡಿಲ್ಲ. ಇಲ್ಲಿ ನೋಡಿ, ಈ ಥರ ನನ್ನ ತಾಲೂಕಲ್ಲಿರೋರಿಗೆ ಎರಡೂವರೆ ವರ್ಷದಿಂದ ಸಂಬಳ ಆಗಿಲ್ಲ. ಅವ್ರ ಜೀವನ ಏನು ಮಾಡಬೇಕು? ಮನೆಗಳು ಕೊಡೋದಿರಲಿ. ಕೆ ಆರ್ ನಗರದಲ್ಲಿ ಒಂದಷ್ಟು ಹಿಂದೆ ಇದ್ದವರು ಲ್ಯಾಂಡನ್ನು ಅಕ್ವೈರ್ ಮಾಡಿ ಇಟ್ಟಿದ್ರು. ಅಲ್ಲಿ ಗ್ರೌಂಡ್ ಪ್ಲಸ್ ಟು ಮನೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಎಂಟುನೂರು ಜನ ದುಡ್ಡು ಕಟ್ಟವ್ರು. ಗ್ರೌಂಡ್ ಪ್ಲಸ್ ಟೂನ ನಾವು ತೀರ್ಮಾನ ಮಾಡಿ ಫಲಾನುಭವಿಗಳು ಆಯ್ಕೆ ಮಾಡಿದ್ದೀವಿ ಆಗಲೇ, ಇ ಡಬ್ಲ್ಯೂ ಎಸ್. ಈಗ ಮೊನ್ನೆ ಬಂದು ಮಾಡವ್ರೆ ಪೂಜೆಯ ಗ್ರೌಂಡ್ ಪ್ಲಸ್ ತ್ರೀ ಅಂತೆ. ಏನು ಲಿಫ್ಟ್ ಹಾಕ್ತಾರಾ? ಮೂರು ಫ್ಲೋರ್ ಮಾಡಿದ್ರೆ ಗ್ರೌಂಡ್ ಪ್ಲಸ್ ತ್ರೀಯ ಎಲ್ಲಿಂದ ಹತ್ತಾರೆ ಜನ? ಪಾಪ ಹೆಂಗ್ ಜೀವನ ಮಾಡ್ತಾರೆ? ವಯಸ್ಸಾದವ್ರ ಕತೆ ಏನು? ನಾನು ಹಿಂದೆ ಅಪ್ರೂವ್ ಮಾಡಿ ಸೋಮಣ್ಣವ್ರಿದ್ದಾಗ ಗ್ರೌಂಡ್ ಪ್ಲಸ್ ಟೂ ತಗೊಬಂದು ಮಾಡಿರೋದಿದು. ಅದನ್ನ ಕೆಲಸ ನಡೀತಾ ಇರೋದನ್ನ ಕಂಟಿನ್ಯೂ ಮಾಡ್ದೇನೆ ಗ್ರೌಂಡ್ ಪ್ಲಸ್ ತ್ರೀ ಅಂತ ಹೇಳಿದ್ರೆ ಲಿಫ್ಟ್ ಇದ್ರೆ ಎಲ್ಲಿಂದ ಹೋಯ್ತಾರೆ ಜನ ಮೂರನೇ ಫ್ಲೋರ್ಗೆ? ಈಗ ನಾನು ನನ್ನ ತಾಲೂಕದ ಮಾತ್ರ ಹೇಳಿದ್ದೀನಿ, ಮಹಾರಾಜರು ಮಾಡಿರೋ ಕೆಲಸಕ್ಕೆ ನಮ್ಮ ಮುಖ್ಯಮಂತ್ರಿಗಳ ಕೆಲಸನ ಹೋಲಿಕೆ ಮಾಡ್ಬೋದಾ? ನಿಮಗೆ ಬಿಟ್ಟಿದ್ದೀನಿ. ನಾವು ಬೇರೆ ಥರ ಟೀಕೆ ಆ ಥರ ಎಲ್ಲ ಮಾಡಲ್ಲ. ಆಮೇಲೆ ಯಾರೋ ಅಭಿಮಾನಿಗಳು ಎಲ್ಲ ಸರಿ, ಏನೋ ನಾನು ಮಂತ್ರಿ ಮಾಡಲಿ ಅಂತಲೋ, ಮೋ ಚೇರ್ಮನ್ ಮಾಡಲಿ ಅಂತಲೋ, ಇಲ್ಲ ಯಾವುದೋ ವರ್ಗಾವಣೆ ಮಾಡಿಕೊಡ್ಲಿ ಅಂತಲೋ ಹೇಳೋದು ಸರಿ. ನೀವು ಡಾಕ್ಟ್ರೇಟ್ ಇರೋರು, ಡಾಕ್ಟ್ರು, ನೀವು ಸುಪುತ್ರರು, ನೀವು ಮಹಾರಾಜರಿಗೆ ಹೋಲಿಸಿ ರಾಣಿವಾಸದ ಅರಮನೆನ ಬಂಗಾರನ ಬಾಂಬೆಲ್ ಮಾರಿ ಕೆ ಆರ್ ಎಸ್ ಕಟ್ಟಿದ ಕುಟುಂಬಕ್ಕೆ ರಾಜ್ಯದ ಎಲ್ಲ ವರ್ಗಗಳ ಬಡಬಗ್ಗರ ಆಸ್ತಿನ ಗಿರ್ವಿ ಇಟ್ಟು ಏಳು ಲಕ್ಷ ಕೋಟಿನ ಸಾಲ ಮಾಡಿರೋರ್ನ ಹೋಲಿಸ್ತೀರಲ್ಲ, ನಿಮಗೆ ಮನಸ್ಸಾಕ್ಷಿ ಯಾರು ಹೆಂಗೆ ಒಪ್ತದೆ? ಇದು ಸರಿನಾ? ಇದು ಒಳ್ಳೆ ಕೆಲಸ ಕೆಲವು ಮಾಡೋರು, ನಾನು ಇಲ್ಲ ಅಂತ ಹೇಳಲ್ಲ. ಇದು ಹೆಂಗೆ ಜಸ್ಟಿಫೈ ಮಾಡ್ಕೋತೀರಿ? ಅದರಿಂದ ರಾಜ್ಯದ ವ್ಯವಸ್ಥೆ ಹದಗೆಟ್ಟು ಹೋಗಿದೆ. ನಮ್ಮ ಪರಮೇಶ್ವರ್ಗೆ, ಗೃಹ ಮಂತ್ರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ. ಇರ್ಬೋದು, ನಾನು ನೀವು ನೀವು ಅಂತ ಹೇಳ್ತಾ ಇಲ್ಲ, ಕೆಲವ್ರಿಗೆ ಪ್ರಾಮಾಣಿಕರಿಗೆ ಫ್ರೀಯಾಗಿ ಪೋಸ್ಟಿಂಗು ಮಾಡಿರ್ಬೋದು. ಆದರೆ ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ಜಾತಿಯ ತಾರತಮ್ಯ ಮತ್ತೆ ವರ್ಗಾವಣೆಗೆ ಹಣ ನಡೀತಾ ಇದೆ. ನೀವು ಅಂತ ಹೇಳಲ್ಲ, ಯಾರಿಲ್ಲ ಅನ್ನೋ ಇಲ್ಲ ಅನ್ನೋನ್ ಹೇಳಕ್ ಹೇಳಿ ಕರಿತೀನಿ ನಾನು ಬೇಕಾದ್ರೆ. ನೀವು ನಿಜವಾಗಿಯೂ ಪೊಲೀಸ್ ಇಲಾಖೆಯಲ್ಲಿ ಜನರಿಗೆ ಒಳ್ಳೇದು ಮಾಡಬೇಕು ಅನ್ನೋದು ಆಸೆ ಇದ್ದರೆ ನಾವು ನಿಮ್ಮ ಜೊತೆ ಕೆಲಸ ಮಾಡಿದ್ದೀವಿ, ನಿಮ್ಗೆ ಮನವಿ ಮಾಡ್ತಾ ಇದ್ದೀವಿ. I A S ಬಿಟ್ಟು, ಅಲ್ಲ I P S ಬಿಟ್ಟು, I P S ಇಂದ ಪೊಲೀಸ್ ತನಕ I P S ಅವ್ರು ಬಿಟ್ಟು ನೀವು ಕೌನ್ಸಿಲಿಂಗ್ ಮಾಡಿ. ಟೀಚರ್ಸ್ ಹೆಂಗೆ ಕೌನ್ಸಿಲಿಂಗ್ ಮಾಡಿದ್ದೀವಿ. ನೀವು ಸುಧಾರಣೆ ತರಬೇಕು ಅಂದ್ರೆ ಮೊದಲು ತಾಲೂಕು ಆಡಳಿತ ಶುದ್ಧವಾಗಿರ್ಬೇಕು, ಪೊಲೀಸ್ ಇಲಾಖೆ ಶುದ್ಧವಾಗಿರ್ಬೇಕು. ಇರ್ತಾರೆ ಒಳ್ಳೆ ಪ್ರಾಮಾಣಿಕ ಅಧಿಕಾರಿಗಳು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಪ್ರಾಮಾಣಿಕ ಸಚಿವರು ಕೆಲವರು ಇದ್ದಾರೆ, ಕೆಲವು ಶಾಸಕರಿದ್ದಾರೆ. ಆದ್ರೆ ನಮಗೆ ಬರ್ತಾ ಇರುವಂತ ವಿಚಾರಗಳು ಒಂದು ಪೊಲೀಸ್ ಸ್ಟೇಷನ್ಗೆ ಹದಿನೈದರಿಂದ ಒಂದು ಕೋಟಿ ತನಕ ಅದೇ ಅನ್ನೋದು ನನ್ನ ಗಮನಕ್ಕೆ ಬಂದದೆ. ಆದ್ರಿಂದ ಎರಡು ವರ್ಷಕ್ಕೆ ಅಷ್ಟು ಕೊಟ್ಟೋದಂಥ ವ್ಯಕ್ತಿ ಅವನು ಯಾರಿಂದ ವಸೂಲು ಮಾಡ್ತಾನೆ? ನಮಗೆ ಮತ ಕೊಟ್ಟಿರುವಂಥ ಪುಣ್ಯಾತ್ಮರಿಂದಲೇ ವಸೂಲು ಮಾಡ್ತಾನೆ. ಆದ್ರಿಂದ ನೀವು ನಿಜವಾಗಿ ಅಲ್ಲಿ ಸುಧಾರಣೆ ತರ್ತೀನಿ ಅಂದರೆ ನೀವು ಕೌನ್ಸಿಲಿಂಗ್ ಮಾಡಿ ಅಂತೇಳಿ ತಮ್ಮನ್ನ ಮನವಿ ಮಾಡಿ, ನಾಳೆಯ ಧರ್ಮಸ್ಥಳದ ಮಂಜುನಾಥ ಈ ರಾಜ್ಯದ ಜನತೆಯನ್ನು ಕಾಯ್ಲಿ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಮಾತು ಮುಗಿಸ್ತೀನಿ.